Hey fam, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾಕೆ ಶ್ರೀಮಂತ ಯಾಕೆ ಮಾಡಿಲ್ಲ, ನಮ್ಮ ಲೈಫಲ್ಲಿ ಯಾಕೆ ಇಷ್ಟೊಂದು ಪ್ರಾಬ್ಲಮ್ಸ್ ಬರ್ತಿದೆ, ಏನು ಪ್ರಾಬ್ಲಮ್ಸ್, ಏನಕ್ಕೆ ಯಾವಾಗಲೂ ಪ್ರಾಬ್ಲಮ್ಸ್ ಇದೆ, ಸ್ವಲ್ಪ ಕೆಲವು ಪ್ರಾಬ್ಲಮ್ಸ್ ಇದೆ, ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ನಲ್ವ. ಆ ಪ್ರಾಬ್ಲಮ್ಸ್ ಏನು ಅಂತ ಅಂದ್ಬಿಟ್ಟು ನಾನು ಇವತ್ತೊಂದು ವೀಡಿಯೋದಲ್ಲಿ ಸ್ಮಾಲಾಗಿ ಚಿಕ್ಕದಾಗಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಅತ್ತಿಗೆ ಅವರು ಡೆಲಿವರಿ ಆಗಿದೆ. ಸೊ ಅವ್ರದ್ದು ಯಾವ ಮಗು ಏನು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ಆದಮೇಲೆ ಪಾಪು ನೋಡೋಕೆ ಹೋಗಿದ್ನಾ ಇಲ್ವಾ ಅಂತ ಬಿಟ್ಟು ಒಂದು ಕ್ಲಿಪ್ಪಿಂಗ್ಸ್ ಇದೆ, ಕ್ಲಿಪ್ಪಿಂಗ್ಸ್ ನೋಡ್ಕೊಂಡು ಬನ್ನಿ. ಅಲ್ಲಿ ಅನಿಸುತ್ತೆ ಈ ಲೈಫೇ ಬೇಡಪ್ಪ, ಸಾಕು, ಈ ಲೈಫೇ ಸಾಕು, ನಮಗೆ ಜೀವನನೇ ಸಾಕು, ಇವತ್ತಿದ್ದಿನ ಮನುಷ್ಯ ನಾಳೆ ಇರಲ್ಲ, ಯಾವ ಥರ ಇರೋದು ಏನು, ಅವ್ರ ಜೊತೆ ನಾವು ತುಂಬ ಅಂದರೆ ತುಂಬ ಕ್ಲೋಸ್ ಆಗಿ ಇದ್ಬಿಡ್ತೀವಿ. ಬಟ್ ಒಂದು ಸಲ ಅವ್ರನ್ನ ನಮ್ಮನ್ನು ಬಿಟ್ಟು ಹೋದ್ಮೇಲೆ ಮತ್ತೆ ನಾವು ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ವಾಪಸ್ ತರೋದಕ್ಕಾಗೋದಿಲ್ಲ. ನನ್ನ ಲೈಫಲ್ಲೂ ಹಂಗೆ ಸಾಕಷ್ಟು ಅಂದರೆ ಸಾಕಷ್ಟು ಆ ಥರ ನಡೆದೋಗಿದೆ. ಸೊ ನೀವೆಲ್ಲ ಅಂದ್ಕೊಳ್ಬೋದು, ಇವ್ರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 1 ಇಯರ್ ಆಗಿದೆ. ಹೌದು ಆಗಿದೆ, ಬಟ್ ಇವ್ರಿಗೆ ಮಾನಿಟೈಸೇಷನ್ ಆಗಿಲ್ಲ ಏಂತಕ್ಕೆ ಅಂತ ಅಂದ್ಬಿಟ್ಟು ಮಾಡಿ 1 ಇಯರ್ ಆಗಿದೆ. ವಿತ್ ಲೈಫ್ ಪ್ರೂಫೇ ತೋರಿಸ್ಬಿಡ್ತೀನಿ ನೋಡಿ. ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು ಫಸ್ಟ್ನೇ ವಿಡಿಯೋ ಇಲ್ಲಿ ಕಾಣ್ತಿದೆ ನೋಡಿ. ಇದು ಫಸ್ಟು ಬಂದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಸೊ ನಾನು ಫಸ್ಟು ಬಂದು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಒನ್ ಮಂತ್ ಆಗಿರಲಿಲ್ಲ, ಜಸ್ಟ್ 15 ಡೇಸ್ ಆಗಿತ್ತು ಅನಿಸುತ್ತೆ. ಆ ವಿಡಿಯೋಸ್ ಎಲ್ಲ ಚೆನ್ನಾಗಿ ಹೋಗ್ತಿತ್ತು. ಫಸ್ಟ್ ಟೈಮೇ 535 ಆಗಿತ್ತು. ಬಟ್ ನನಗೆ ಪಾಪು ಇರೋದ್ರಿಂದ ನಾನು ಅಷ್ಟು ಕಂಟಿನ್ಯೂಸ್ ನಾನು ವೀಡಿಯೋ ಹಾಕೋಕ್ಕಾಗಲಿಲ್ಲ. ಸೊ ಹಂಗಾಗಿ ಏನಂದರೆ ಮಗು ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ಅವನ್ನ ತಿನ್ನಿಸೋದು, ಅಡುಗೆ ಮಾಡೋದು, ಪ್ರತಿಯೊಂದು ನನ್ನದೇ ಆಗಿರೋದ್ರಿಂದ ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗ್ತಿರ್ಲಿಲ್ಲ. ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡ್ತಿದ್ದೆ. ಇವತ್ತು ವಿಡಿಯೋ 30th, ಇವತ್ತು ಅಂದರೆ 30th upload ಮಾಡಿದ್ದೀನಿ ಅಂದರೆ ನಾನು ನೆಕ್ಸ್ಟು ಸೆಕೆಂಡ್ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. Because ನನಗೆ ಎಡಿಟಿಂಗ್ ಅಷ್ಟು ಗೊತ್ತಿರಲಿಲ್ಲ, ಬಟ್ ಯಾವ ಥರ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಸೊ ಅದೆಲ್ಲ ತುಂಬ ಅಂದರೆ ತುಂಬ ಕಷ್ಟ ಹೋಗ್ತಿತ್ತು. ಸೊ 15 ಡೇಸ್ ಕಂಟಿನ್ಯೂಸ್ಲಿ ಅಪ್ಲೋಡ್ ಮಾಡಿದೆ. ಈಗ ಅಂತಲ್ಲ, ನಾನು ಪ್ರತಿ ಸಲ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ಏನಾದರೂ ಇಲ್ಲ ಇನ್ಮೇಲಿಂದ ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕು, ಡೈಲಿ ವೀಡಿಯೋಸ್ ಮಾಡಬೇಕು, ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಒಂದಲ್ಲ ಒಂದು ರೀತಿ ಪ್ರಾಬ್ಲಮ್ ಬಂದೇ ಬರ್ತಿತ್ತು. ಸೊ ಈ ಎಕ್ಸಾಂಪಲ್ ಈ ವಿಡಿಯೋ ಅಪ್ಲೋಡ್ ಮಾಡಿ ಒಂದು 15 ಡೇಸ್ ಆಗಿತ್ತು. 15 ಡೇಸ್ ಆದಮೇಲೆ ನಮ್ಮ ತಂದೆ ಇದ್ದಾರಲ್ಲ, ತಂದೆಯವರ ತಂಗಿ ಹಸ್ಬೆಂಡ್ ಎಕ್ಸ್ಪೈರ್ ಆದರು. ಸೊ ನಮಗೆ ಅವ್ರು ಯಾವ ಥರ ಅಂದರೆ ನನಗೆ ಎಕ್ಸ್ಪೆಷಲಿ ನನಗೆ ತುಂಬ ಅಂದರೆ ತುಂಬ ಮುಖ್ಯ, ನನ್ನ ಲೈಫಲ್ಲಿ ತುಂಬ ಮುಖ್ಯ. ನಾನಿವತ್ತು ನಮ್ಮ ಅಪ್ಪ ಅಮ್ಮ ಜೊತೆಗೆ ಇದ್ದೀನಿ ಅಂತ ಅಂದ್ಬಿಟ್ಟಂದರೆ ಅದಕ್ಕೆ ಕಾರಣನೇ ಅವ್ರ ಬಗ್ಗೆ ಮಾತಾಡ್ತಾ ಇದೀನಿ ಅಂದರೆ ಅವ್ರು ಇವತ್ತು ವೀಡಿಯೋ ನೋಡ್ತವ್ರು, ಅವ್ರ ಮಕ್ಕಳಾಗಿರ್ಬೋದು ಇಲ್ಲ ನನ್ನ ರಿಲೇಟಿವ್ಸ್ ಆಗಿರ್ಬೋದು, ಈ ವಿಡಿಯೋ ನೋಡಲಿ, ಇನ್ಸ್ಪೈರ್ ಆಗಬೇಕು ನಾನು ಅವ್ರಿಗೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ಸೊ ನನ್ನ ಮನಸ್ಸಲ್ಲಿರೋದು ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರನ್ನ ಇನ್ಸ್ಪೈರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇಲ್ಲ. ಸೊ ನನ್ನ ಲೈಫಲ್ಲಿ ಅವ್ರು ತುಂಬಾ ತುಂಬ ಇಂಪಾರ್ಟೆಂಟ್ ಪರ್ಸನ್ ಆಗಿದ್ದರು. ಫೋನ್ ಈ ಥರ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಇಮಿಡಿಯೇಟಾಗಿ ಬರಬೇಕು. ಬಟ್ ಆ ಮೂಮೆಂಟಲ್ಲಿ ನಮಗೆ ಏನು ಮಾಡಬೇಕು, ಯಾವ ಥರ ತಗೋಬೇಕು, ನಂಗೆ ಇವಾಗಲೂ ಅವ್ರ ಹೆಸರು ಹೇಳಿದ್ರೆ ನೋಡ್ರಿ ಫುಲ್ ಒಂಥರ ಇದಾಗುತ್ತೆ. ನಾವು ಯಾವ ರೀತಿಯಾಗಿ ತಗೊಳ್ಬೇಕು, ನಾವು ಹೆಂಗೆ ನಂಬೇಕಾ ನಂಬಾರ್ದ, ನಿನ್ನೆ ತಾನೇ ಕಾಲಲ್ಲಿ ಮಾತಾಡಿದ್ದೀವಿ, ಆಗಲೇ ಇವತ್ತಿಲ್ಲ ಅಂತಂದರೆ ಹೆಂಗೆ ಅಂತ ಅಂದ್ಬಿಟ್ಟು ನಮಗೆ ಒಂಥರ ಶಾಕ್ ಆಗೋಯಿತು. ಸೊ ಬಂದು ನಮ್ಮ ಅಕ್ಕ, ನೀವು ಲಾಸ್ಟ್ ವೀಡಿಯೋದ ಶ್ರೀಮಂತ ವೀಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ಅಕ್ಕ ಇಬ್ಬರು ಇದ್ದಾರೆ, ಒಬ್ಬರು ಪ್ರೆಗ್ನೆಂಟ್ ಮತ್ತು ಇನ್ನೊಬ್ಬರು ನಮ್ಮ ಅತ್ತಿಗೆ ಬಿಟ್ಟು ಇನ್ನೊಬ್ರು ಪ್ರೆಗ್ನೆಂಟ್ ಮತ್ತು ಇನ್ನೊಬ್ರು ಅಕ್ಕ ಸ್ಯಾರಿ ಎಲ್ಲ ಹಾಕೊಂಡು ತೋರಿಸಿದ್ದಾರೆ. ಅವರ ಅಪ್ಪ ಬಂದು ನಮ್ಮ ಅಪ್ಪರ ಸ್ವಂತ ತಂಗಿ ಹಸ್ಬೆಂಡ್ ಅಂತಂದರೆ ಮಾವ ಅಲ್ವಾ ಅವರು ನಮಗೆ. ಸೊ ನಮಗೆ ಒಂಥರ ಫುಲ್ ಬೇಜಾರಂದರೆ ನಮ್ಮ ಮನೆ ಫುಲ್ ಎಲ್ಲ ಸಿಕ್ಕಾಪಟ್ಟೆ ಬೇಜಾರಾಗೋಗಿ ನಮ್ಮ ಮನೆ ನಮ್ಮ ಇಡೀ ಫ್ಯಾಮಿಲಿನೇ ಏನೋ ಕಳ್ಕೊಂಡಂಗೆ. ಈ ಒಂದು ವಸ್ತು ಇದೆ ಅಂತ ಅಂದ್ಬಿಟ್ಟು ಅಂದರೆ ಆ ವಸ್ತು ನಮಗೆ ಸಿಗ್ತಾ ಇಲ್ಲ, ನಮಗೆ ಕಾಣ್ತಾ ಇಲ್ಲ, ನಮ್ಗೆ ಸಿಗೋದೇ ಇಲ್ಲ ಅಂದಾಗ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಅದೇ ಥರ ನಮ್ಗೆ ಆ ವ್ಯಕ್ತಿ ನಮಗೆ ತೀರ್ಕೊಂಡಂಗೆ ನಮ್ಗೆ ಅಷ್ಟೇ ಬೇಜಾರಾಯಿತು. ಇದರಲ್ಲಿ ನಾನು ಯೂಟ್ಯೂಬ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಏನೋ ಒಂಥರ ಬೇಜಾರು. ಅಪ್ಲೋಡ್ ಇದೆ, ರೀಸನ್ ಇದೆ, ರೀಸನ್ ಇದೆ ಅಂತ ನಾನು ಹೇಳ್ತಿದ್ದೆ. ಇದೊಂದು ರೀಸನ್. 3 ಮಂತ್ಸ್ ಸಮಥಿಂಗ್ ಗ್ಯಾಪ್ ಆಗಿತ್ತು. 3 ಮಂತ್ಸ್ ಗ್ಯಾಪ್ ಆದಮೇಲೆ ನಾನು ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಅದು ಎಷ್ಟು 2 or 3 days ಆಗಿತ್ತು ಅಷ್ಟೇ, ಜಾಸ್ತಿ ಏನಾಗಿರಲಿಲ್ಲ, 2 to 3 days ಆಗಿತ್ತು ಅಷ್ಟೇ. ಅದಾದಾಗ ಮತ್ತೆ ನಮ್ಮ ಫ್ಯಾಮಿಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ನ ಇನ್ನೂ ತಡ್ಕೊಳಕ್ಕಾಗ್ದಿರೋಂಥ ಇನ್ಸಿಡೆಂಟ್ ಅದೇನು ಅಂತಂದರೆ ನಮ್ಮ.